ಹರಿಶ್ಚಂದ್ರ ಮತ್ತು ಪ್ರಜ್ಞಾ ಇಬ್ಬರು ವಿಶಾಲವಾದ ಹಕ್ಕಿಗಳ ಹಕ್ಕನ್ನು ಹೊತ್ತಂತೆ ತಮ್ಮ ಕನಸುಗಳನ್ನು ಹಾರೈಸುವವರು. ಅವರು ಇಬ್ಬರೂ ಹೃದಯದಿಂದ ಒಂದಾದರು. ಬದುಕಿನಲ್ಲಿ ವಿವಿಧ ಮಾರ್ಗಗಳನ್ನು ಅನುಸರಿಸಿ ಒಂದು ದಿನ ಬದಲಾಗುವ ಲೋಕಗಳನ್ನು ಕಂಡುಕೊಂಡಿದ್ದರು. ಹರಿಶ್ಚಂದ್ರ ಬೆಂಗಳೂರಿನಲ್ಲಿ ಇದ್ದು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಚರಿತ್ರೆ ಬರೆದಿದ್ದ. ಆದರೆ ಅವನು ಗ್ರಹಣವಾಗಿ ಏನು ಕೊಂಡಾಡುತ್ತಾ ಬದುಕುತ್ತಿದ್ದಾನೆಂದು. ಅದರಲ್ಲೇ ಇನ್ನೊಂದು ಮಾರ್ಗವಿದ್ದಂತೆ ಪ್ರಜ್ಞಾ ಅವರನ್ನು ಭೇಟಿ ಮಾಡಿದರು. ಪ್ರಜ್ಞಾ ಒಂದು ಸಂಸ್ಕೃತಿಕ್ ಶಾಲೆಯಲ್ಲಿ ಗುರುಗಳಾಗಿ ಕೆಲಸ ಮಾಡುತ್ತಿದ್ದರು. ಅವಳು ತನ್ನ ಕೆಲಸದಲ್ಲಿ ತೋರಿದ ಪ್ರೀತಿಯು ಹಾಗೂ ತನ್ನ ಕನಸುಗಳಿಗಾಗಿ ಬಾಳಿನಲ್ಲಿ ದುಡಿಯುತ್ತಿದ್ದಲು. ಪ್ರಜ್ಞಾಗೆ ಪ್ರೀತಿ, ಕಲಾ ಮತ್ತು ಸಂಗೀತಗಳ ಅಂದವೂ ಇಷ್ಟವಿತು. ಅವಳ ಹೃದಯದ ಮೇಲೆ ತನ್ನ ಭಾವನೆಗಳನ್ನು ಬರೆದುಕೊಂಡಿದ್ದಾಳೆ. ಇಬ್ಬರು ಸ್ವಲ್ಪ ಸಮಯದಿಂದ ಒಂದೇ ಪರಿಚಯದಲ್ಲಿದ್ದರು. ಅವರು ಬೇರೆ ಬೇರೆ ಜೀವನ ಶೈಲಿಯಲ್ಲಿರಲು ಒಂದು ಇನ್ನೊಬ್ಬರನ್ನು ಗಮನಿಸದಿದ್ದರು. ಅವರ ಮುಖಗಳಿಂದ ಅವರು ಬದಲಾಗುತ್ತಿದ್ದಾರೆ ಎಂಬ ಭಾವನೆ ಕಾಣುತ್ತಿತ್ತು. ಹರಿಶ್ಚಂದ್ರ ಪ್ರಜ್ಞಾವನ್ನು ಮೊದಲ ಬಾರಿ ನೋಡಿದಾಗ ಅವಳ ನಗು ಮುಖ, ಚಂದ್ರಮಾಮನಂತೆ ಉಕ್ಕುವ ಅವಳ ಕಣ್ಣುಗಳು ಅವನನ್ನು ಸಂಕಷ್ಟಗೊಳಿಸಿದೆ. ಕಂಡುಕೊಳ್ಳೋವಿರೋ ಎಂದು ಅರೆತ್ಕೊಂಡಿದ್ದ. ಹರಿಶ್ಚಂದ್ರ ಪ್ರಜ್ಞಾವನ್ನು ಪ್ರೀತಿಸಲು ಪ್ರಾರಂಭಿಸಿದ. ಆದರೆ ಅವನು ತನ್ನ ಭಾವನೆಗಳನ್ನು ವಿವರಿಸಲು ಸಮಯ ತೆಗೆದುಕೊಳ್ಳುತ್ತಾನೆ. ಆದರೆ ಪ್ರಜ್ಞಾವಿಗೆ ಈ ಪ್ರೀತಿ ತಕ್ಷಣವೇ ಅರಿವಾಗಿತ್ತು. ಏಕೆಂದರೆ ಅವಳು ಕೂಡ ತನ್ನ ಹೃದಯದಲ್ಲಿ ಅವನ ಪ್ರೀತಿಯನ್ನು ಅನುಭವಿಸುತ್ತಿದ್ದಳು. ಒಂದು ದಿನ ಸರಳವಾಗಿ ಆದರೆ ಸ್ಪಷ್ಟವಾಗಿ, ಪ್ರಜ್ಞಾ, ನೀವು ನನಗೆ ಯಾವ ರೀತಿ ಪ್ರೀತಿಸುವಿರಿ ಎಂದು ಕೇಳಿದಳು. ಹರಿಶ್ಚಂದ್ರ ಉತ್ತರಿಸಿದನು, ನೀವು ನನ್ನ ಕನಸುಗಳನ್ನು ಬೆಳಗಿಸಲು ನನಗೆ ದಾರಿ ಪ್ರದರ್ಶನ ಮಾಡಿದ್ದೀರಿ. ನೀವು ನನ್ನ ಹೃದಯವನ್ನು ಸಹಜವಾಗಿ ಸೋಮಾರಾಗಿಸಿ ಬಿಟ್ಟಿದ್ದೀರಿ. ಇದು ಅವಳಿಗೆ ಪ್ರೀತಿ ಪರಿಗಣಿಸುವ ನೂತನವಾದ ಕಲ್ಪನೆ. ಅವಳ ಹೃದಯದಲ್ಲಿ ಅದು ಬೆಳೆದಿತು. ಅವನ ಜೊತೆಗೆ ಹಾರುವ ಕನಸುಗಳಲ್ಲಿ ಪ್ರಜ್ಞಾ ಮತ್ತು ಹರಿಶ್ಚಂದ್ರ ಜೀವನದ ನವೀನ ಹಾದಿಗಳ ಮೇಲೆ ಪ್ರೀತಿಯನ್ನು, ಉತ್ಸಾಹವನ್ನು ಹಾಗೂ ಕನಸುಗಳನ್ನು ಹಂಚಿಕೊಳ್ಳುವುದಾಗಿ ಕಲಿತರು. ಅವರು ಹೂವಿನ ಹಾರವು ಹಾರಿದಂತೆ ಹೊಸ ಏನು ಹೊಸ ಭವಿಷ್ಯದಲ್ಲಿ ತಮ್ಮನ್ನು ಕಂಡುಕೊಂಡಿದ್ದರು. ಮತ್ತು ಅವರ ಪ್ರೀತಿ ಇದು ತಮ್ಮ ಕನಸುಗಳ ಹಾರುವ ಹಾರನ್ನು ಮತ್ತಷ್ಟು ದೃಢಗೊಳಿಸಿತ್ತು. ಹೃದಯ ದ್ವಾರವು ಪ್ರೀತಿಯಿಂದ ಮುಚ್ಚಲಾಯಿತು, ಆದರೆ ಕನಸು ಹಾರಲು ಬರುವ ಹಾರವು ಎಂದಿಗೂ ತೆರೆಯುವುದಿಲ್ಲ. ಇಂತಹ ಎಲ್ಲ ಲವ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ತರುತ್ತೇನೆ. Fakeer speak in Kannada channel subscribe ಮಾಡಿಕೊಳ್ಳಿ, ಮತ್ತೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.